Hi hello viewers, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಹೊರಗಡೆಯಿಂದ ಪ್ಯಾಕೆಟ್ ತರ್ತೀವಲ್ವ gulab jamun ಪೌಡರು, ಅದನ್ನು ಯಾವ ರೀತಿ ನಾವು ಮನೆಯಲ್ಲಿ ಸಾಫ್ಟಾಗಿ ಜ್ಯೂಸಿಯಾದಂತಹ ಗುಲಾಬ್ ಜಾಮೂನ್ನ ಮಾಡ್ಬೋದು ಅನ್ನೋದನ್ನು ನೋಡೋಣ. ಬಾಯಲ್ಲಿ ಇಟ್ಟರೆ ಕರಗುತ್ತೆ, ಅಷ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಪ್ರತಿಯೊಂದು ಟಿಪ್ಸ್ ಕೂಡ ಫಾಲೋ ಮಾಡಿ ನೋಡಿ. ಹೊರಗಡೆ ಸಿಗುವಂತಹ gulab jamun ಪೌಡರಿಂದ ನಾವು ಯಾವ ರೀತಿ ಈ ರೀತಿ ಜ್ಯೂಸಿಯಾಗಿ gulab jamun ಮಾಡ್ಬೋದು ಅನ್ನೋದನ್ನು ನೋಡೋಣ. ಕೆಲವೊಬ್ಬರದ್ದು gulab jamun ಗಟ್ಟಿಯಾಗುತ್ತೆ ಅಂತಾರೆ, ಹಾಗೆ ಒಳಗಡೆ ಹಸಿಯಾಗಿರುತ್ತೆ ಅಂತಾರೆ. ಈ ರೀತಿ ಪ್ರತಿಯೊಂದು ಟಿಪ್ಸ್ ಕೂಡ ಫಾಲೋ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಕೆಲವೊಬ್ಬರು ಜಾಮೂನ್ ಮಾಡುವಾಗ ಎಣ್ಣೆಯಲ್ಲಿ ಕರಿಯುವಾಗ ಸೀಳ್ಬಿಡುತ್ತೆ, ಹಾಗೆ ಒಳಗಡೆ ಕೂಡ ಹಸಿಯಾಗಿರುತ್ತೆ. ಈ ರೀತಿ ಒಮ್ಮೆ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಗುಲಾಬ್ ಜಾಮೂನು. ಹಾಗೆ ನಾನಿಲ್ಲಿ ಒಂದು ಪಾಕೆಟ್ ಗುಲಾಬ್ ಜಾಮೂನ್ನ ಹಾಕ್ಕೊಂಡಿದ್ದೀನಿ. ನಾನು ಹಾಕೋ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ಕೂಡ ನೀವು ಡಬಲ್ ಮಾಡಿ, ನೀವೇನಾದರೂ ಡಬಲ್ ಪಾಕೆಟ್ gulab jamun ಮಾಡಿದರೆ ಎಲ್ಲ ಅಳತೆ ಕೂಡ ಡಬಲ್ ಮಾಡಿ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ದೀರಾ ಪ್ಲೀಸ್ ಒಂದು ವೀಡಿಯೋಗೆ ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋ ಕೂಡ ನೀವು ಮೊದಲು ನೋಡ್ಬೋದು. ನಾನು ಒಂದು ಪಾಕೆಟ್ ಗುಲಾಬ್ ಜಾಮೂನ್ಗೆ ನಾನು ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ತುಪ್ಪಗೆ ನಾನಿಲ್ಲಿ ಮನೆಯಲ್ಲಿ ಸಿಗುವ ಹಾಲನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಹಾಲು ಆದಷ್ಟು ತಣ್ಣಗೂ ಕೂಡ ಇರಬಾರ್ದು, ಬಿಸಿಯಾಗೂ ಇರಬಾರ್ದು, ಸ್ವಲ್ಪ ನಾರ್ಮಲ್ಲಾಗಿ ಇರಬೇಕು ಹಾಲು. ಆ ಹಾಲಿಂದ ನಾನು ಈ ಜಾಮೂನ್ನ ಹಿಟ್ಟನ್ನು ನಾನು ಕಲಿಸ್ಕೊತಾ ಇದ್ದೀನಿ. ಬೇಕಾದರೆ ನೀವು ಇದರಲ್ಲಿ ನೀರಿಂದ ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಸಾಫ್ಟಾಗಿ ಈ ರೀತಿ ಕಲಿಸ್ಕೊಂಡಿದ್ದೀನಿ ಜಾಮೂನ್ನ. ಬೇಕಾದರೆ ನೀವು ನೀರು ಕೂಡ ಹಾಕಿ ಕಲಿಸ್ಕೋಬೋದು. ಹಾಗೆ ಈ ಕೈಗೆ ಅಂಟಬಾರ್ದು ಅಂತ ನಾನು ಒಂದು ಸ್ವಲ್ಪ ತುಪ್ಪನ ಹಾಕ್ಕೊತಾ ಇದ್ದೀನಿ. ಬೇಕಾದರೆ ನೀವು ಅಡುಗೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಸ್ವಲ್ಪ ತುಪ್ಪ ಅಥವಾ ಅಡುಗೆ ಎಣ್ಣೆನ, ಅಡುಗೆ ಎಣ್ಣೆಯಲ್ಲಿ ಸ್ಮೆಲ್ ಇರಬಾರ್ದು, ಆ ರೀತಿ ಅಡುಗೆ ಎಣ್ಣೆನ ಯೂಸ್ ಮಾಡಿ. ನೋಡಿ, ಈ ರೀತಿ ನಾನು ಸಾಫ್ಟಾಗಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದೊಂದು 5 ನಿಮಿಷ ನಾನು ರೆಸ್ಟ್ ಮಾಡೋಕ್ಕೆ ಬಿಡ್ತಾ ಇದ್ದೀನಿ. ಇದು 5 ನಿಮಿಷ ರೆಸ್ಟ್ ಆಗುವವರೆಗೂ ನಾವು ಇವಾಗ ಸಕ್ಕರೆ ಪಾಕನ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಒಂದು ಪಾಕೆಟು ಗುಲಾಬ್ ಜಾಮೂನ್ಗೆ ಒಂದು ಕಪ್ ಆಗುವಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಹಾಗೆ ಈ ಸಕ್ಕರೆ ಪಾಕಕ್ಕೆ ನಾನು 1/4 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಅದೇ ಕಪ್ಪಿಂದ 1 ಕಪ್ಪು ಹಾಗೆ ಮೇಲೆ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ ನೀರನ್ನು. ಇದನ್ನು ಚೆನ್ನಾಗಿ ನಾವು ಏಲಕ್ಕಿ ಪೌಡರ್ನ ಹಾಕಿ ಒಂದು ಸ್ವಲ್ಪ ಒಂದು ಏಲಕ್ಕಿ ಪೌಡರ್ ಹಾಕಿದರೆ ಸಾಕು. ಒಂದು ಏಲಕ್ಕಿ ಪೌಡರ್ನ ಹಾಕಿ ಇದನ್ನು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಇದನ್ನು ಕುದಿಯೋಕೆ ಇಟ್ಬಿಡೋಣ. ನೋಡಿ, ಈ ರೀತಿ ಚೆನ್ನಾಗಿ 5ರಿಂದ 10 ನಿಮಿಷವರೆಗಾದರೂ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಬನ್ನಿ, ಇವಾಗ 10 ನಿಮಿಷ ಆಗಿದೆ. ನಾನು ಸಕ್ಕರೆ ಪಾಕನ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಗುಲಾಬ್ ಜಾಮೂನ್ನ ಕೈಗೆ ಎಣ್ಣೆ ಅಥವಾ ತುಪ್ಪನ ಹಚ್ಕೊಂಡ್ಬಿಟ್ಟು ರೌಂಡ್ ಆದಂಥ ಶೇಪ್ನ ಕೊಡೋಣ. ನೋಡಿ, ನಾನು ಈ ರೀತಿ ಸಾಫ್ಟಾಗಿ gulab jamun ಡೋಸ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ.
ಆದಷ್ಟು ಚಿಕ್ಕ ಉಂಡೆಗಳನ್ನಾಗಿ ರೆಡಿ ಮಾಡ್ಕೊಳ್ಳಿ, ಯಾಕಂದರೆ ನಾವು ಎಣ್ಣೆಯಲ್ಲಿ ಕರಿಯುವಾಗ ಡಬಲ್ ಸೈಜ್ ಆಗುತ್ತೆ ಈ ಉಂಡೆಗಳು. ನಾನೊಂದು ಚಿಕ್ಕ ಪೇಡನ ತಗೊಂಡ್ಬಿಟ್ಟು ಎಲ್ಲೂ ಕೂಡ ಕ್ರ್ಯಾಕ್ ಇರಬಾರ್ದು, ಆ ರೀತಿ ಚೆನ್ನಾಗಿ ಇದನ್ನು ರೌಂಡ್ ಶೇಪಲ್ಲಿ ನಾವು ಕೊಡ್ಕೋಬೇಕು. ಎಲ್ಲೂ ಕೂಡ ಮೇಲ್ಗಡೆ ಕ್ರ್ಯಾಕ್ ಥರ ಬರಬಾರ್ದು, ಆ ರೀತಿ ರೌಂಡಾಗಿ ಶೇಪ್ನ ಕೊಟ್ಕೊಳ್ಳಿ. ನೋಡಿ ಈ ರೀತಿ. ಇದೇ ರೀತಿ ನಾನು ಇವಾಗ ಎಲ್ಲ ಜಾಮೂನ್ನ ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಆವಾಗ ಪ್ರತಿಯೊಂದು ಟಿಪ್ಸ್ ಕೂಡ ನಿಮಗೆ ಅರ್ಥ ಆಗುತ್ತೆ. ನೋಡಿ, ನಾವು ಇವಾಗ ಈ ಗುಲಾಬ್ ಜಾಮೂನ್ನ ಎಣ್ಣೆಯಲ್ಲಿ ಕರಿಯುವಾಗ ಅಡುಗೆ ಎಣ್ಣೆ ಕೂಡ ಸಹ ಜಾಸ್ತಿ ಬಿಸಿಯಾಗಿರಬಾರ್ದು, ಒಂದು ಸ್ವಲ್ಪ ಈ ರೀತಿ ಬಿಸಿಯಾಗಿರಬೇಕು. ನಾವು ಜಾಸ್ತಿ ಉರಿಯಲ್ಲಿ ಈ ಜಾಮೂನ್ಗಳು ಹಾಕಿದರೆ ಮೇಲ್ಗಡೆ ತುಂಬಾ ಬ್ಲ್ಯಾಕ್ ಆಗಿ ಒಳಗಡೆ ಹಸಿಯಾಗಿರುತ್ತೆ. ಆದಷ್ಟು ಕಡಿಮೆ ಒಂದು ಉರಿಯಲ್ಲಿ ಇಟ್ಕೊಂಡ್ಬಿಟ್ಟು ಈ ರೀತಿ ನಿಧಾನಕ್ಕೆ ಈ ಉಂಡೆಗಳನ್ನು ಎಣ್ಣೆಯಲ್ಲಿ ಕರಿಬೇಕು. ನೋಡಿ ಯಾವ ರೀತಿ ಡಬಲ್ ಸೈಜ್ ಆಗ್ತಾ ಹೋಗುತ್ತವೆ ಅಂತ. ನೋಡಿ, ಈ ರೀತಿ ನಿಧಾನಕ್ಕೆ ಒಂದು ಸ್ಪೂನ್ನ ಸಹಾಯದಿಂದ ಕಡಿಮೆ ಉರಿಯಲ್ಲಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಫ್ರೈ ಮಾಡಿಕೊಂಡ್ರೆ ನಮ್ಮ gulab jamun ಉಂಡೆಗಳು ಒಳಗಡೆ ಹಸಿಯಾಗಿರೋದಿಲ್ಲ. ಚೆನ್ನಾಗಿ ಸ್ವಲ್ಪ ಕಂದು ಬಣ್ಣ ಬರುವವರೆಗೂ ಈ ರೀತಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಉರಿ ಇಟ್ಟರಪ್ಪ ಅಂದರೆ ಒಳಗಡೆ ಹಸಿಯಾಗಿ ಮೇಲ್ಗಡೆ ಅಷ್ಟೇ ಬೇಯ್ತವೆ ಅವು. ನೋಡಿ, ಈ ರೀತಿ ಕಲರ್ ಬಂದರೆ ಸಾಕು, ಪರ್ಫೆಕ್ಟಾಗಿ ಬಂದಿದೆ. ಇವಾಗ ಇವೆಲ್ಲವನ್ನು ನಾನು ಇದೇ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಗುಲಾಬ್ ಜಾಮೂನ್ಗಳನ್ನು ಎಲ್ಲವನ್ನು ಈ ರೀತಿ ಫ್ರೈ ಮಾಡಿ ಒಂದು ಪಾತ್ರೆಗೆ ಅಥವಾ ಈ ರೀತಿ ತಟ್ಟೆಗೆ ನೀವು ತಕ್ಕೋಬೋದು. ಹಾಗೆ ನಾವು ಈ ಗುಲಾಬ್ ಜಾಮೂನ್ನ ಸಕ್ಕರೆ ಪಾಕದಲ್ಲಿ ಸೇರಿಸುವಾಗ ಆದಷ್ಟು ಈ ಸಕ್ಕರೆ ಪಾಕ ಜಾಸ್ತಿಯಾಗಿ ಬಿಸಿ ಇರಬಾರ್ದು, ಉಗುರು ಬೆಚ್ಚಾಗುವಷ್ಟು ಬೆಚ್ಚಗಿದ್ರೆ ಸಾಕು, ಉಗುರು ಬೆಚ್ಚಾಗುವಷ್ಟು ಬಿಸಿ ಇದ್ದರೆ ಸಾಕು. ಇವಾಗ ಇದಕ್ಕೆ ನಾವು ಈ ಗುಲಾಬ್ ಜಾಮೂನ್ನ ಸೇರಿಸಿ ಒಂದು 5ರಿಂದ 10 ನಿಮಿಷ ರೆಸ್ಟ್ಗೆ ಬಿಟ್ಟರೆ ಸಾಕು, ನಮ್ಮ gulab jamun ರೆಡಿ ಆಗುತ್ತೆ. ಒಂದು 10 ನಿಮಿಷದಲ್ಲಿ ಎಲ್ಲ ಸಕ್ಕರೆ ಪಾಕ ಎಳೆದುಕೊಂಡು ನೋಡಿ ಯಾವ ರೀತಿ ಡಬಲ್ ಸೈಜ್ ಆಗಿದೆ ಅಂತ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡು ನಾನು ಮತ್ತೆ ಮುಂದೆ ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.